Hi friends, welcome back to my channel. ನಾನು ನವರಾತ್ರಿಯ ಸ್ಪೆಷಲ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ನಿನ್ನೆ ನಾನು ಮೊದಲ ದಿನದ ರೆಸಿಪಿ ಮತ್ತು ಕಲರ್ ಎಲ್ಲ ಹೇಳಿದ್ದೆ. ಈ ಎರಡನೇ ದಿನದ ರೆಸಿಪಿ ಯಾವ ರೀತಿ ಮಾಡಬೇಕು ಮತ್ತು ಯಾವ ಕಲರ್ ಅಂತ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನವರಾತ್ರಿ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಅದರ ಜೊತೆ ಬಿಳಿ ಸಿಹಿ ತಿನಿಸು ಯಾವುದಾದ್ರೂ ಸರಿ, ಆದರೆ ಸಕ್ಕರೆಯಿಂದಲೇ ಮಾಡಬೇಕು. ಹಾಗಾಗಿ ನಾನಿವತ್ತು ನೋಡಿ, ಇದು ಸಾಬುದಾನ ಚಿಕ್ಕದಾಗಿದೆ. ಈ ರೀತಿ ಲೈಲನ್ ಸಾಬುದಾನ ಅಂತ ಕೂಡ ಸಿಗುತ್ತೆ, ಅದು ಕೂಡ ಯೂಸ್ ಮಾಡಿ. ಇದು ಒಂದು ಸ್ಮಾಲ್ ಕಪ್ಪಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಮೊದಲು ಒಂದು ಎರಡು ಟೈಮ್ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಇದು ಬೇಗನೆ ಆಗುತ್ತೆ. ಬಿಳಿ ಸಿಹಿ ತಿನಿಸು ಯಾವುದಾದ್ರೂ ಮಾಡ್ಬೋದು. ನಾನು ಈ ಸಾಬುದಾನ ಬಿಳಿ ಕಲರ್ ಇದೆ, ಹಾಗೆ ಸಕ್ಕರೆ ಕೂಡ ಬಿಳಿ ಇದೆ, ಹಾಗಾಗಿ ನಾನು ಈ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಬ್ರಹ್ಮಚಾರಿಣಿ ತಾಯಿಗೆ ನಾವು ವಿಶೇಷವಾದ ಸಿಹಿ ತಿಂಡಿ ಮಾಡಿ ನಾವು ನೈವೇದ್ಯಕ್ಕೆ ಮಾಡಿ ನ ತಾಯಿಗೆ ಖುಷಿ ಪಡಿಸೋಣ, ಏನಂತೀರಾ? ಸೊ ಈಗ ನಾನು ಒಂದು ಪಾತ್ರೆಯಲ್ಲಿ ಒಂದು ನೋಡಿ, ಈಗ ಹೊಸ ಪಾತ್ರೆನೇ ತೊಗೊಂಡಿದ್ದೀನಿ. ಸೊ ಈಗ ಅದನ್ನು ನಾನು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಬಿಸಿ ಮಾಡಲಿಕ್ಕೆ ಇಡ್ತೀನಿ. ಇಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ತೊಳೆದಿರುವಂತಹ ಸಾಬುದಾನ ಇದೆ ಅಲ್ವಾ, ಅದನ್ನು ನಾನು ಇದರಲ್ಲಿ ಹಾಕ್ಕೊಳ್ತೀನಿ. ಸ್ವಲ್ಪ ದೊಡ್ಡ ಸಾಬುದಾನ ಏನಿದ್ರೆ ಅದು ಕೂಡ ಯೂಸ್ ಮಾಡಿ, ಆದರೆ ಅದು ಮುಂಚೆನೇ ನೀವು ನೆನೆಸಿಡಬೇಕಾಗತ್ತೆ. ಇದು ನೆನೆಸದೇ ಇದ್ದರೂ ಕೂಡ ಇದು ಡೈರೆಕ್ಟ್ ನೀವು ಕುದಿಸ್ಬಿಟ್ಟು ಕೂಡ ಮಾಡ್ಬೋದು. ಸೊ ಈಗ ಇನ್ನೊಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸಾಬುದಾನ ನಾವು ನೆನೆಸಿಲ್ಲ, ಡೈರೆಕ್ಟ್ ಕುದಿಸ್ತಾ ಇದ್ದೀವಿ. ಹಾಗಾದರೆ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ನೋಡಿ, ಎರಡು ಗ್ಲಾಸಷ್ಟು, ಒಟ್ಟು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಮುಚ್ಚಿಟ್ಟಿದ್ದೆ. ಒಂದು ಐದು ಹತ್ತು ನಿಮಿಷ ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಬಾಯ್ಲ್ ಮಾಡ್ಕೋಬೇಕು, ಅಂದರೆ ಕುದಿಸ್ಕೋಬೇಕಾಗತ್ತೆ. ಅಷ್ಟರಲ್ಲಿ ನಾವು ಸೈಡಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಇಲ್ಲಿ ನಾನು ಒಂದು ಒಗ್ಗರಣೆದು ಒಂದು ಪಾತ್ರೆ ಇಟ್ಟು ಅದರಲ್ಲಿ ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು, ತುಪ್ಪ ಬಿಸಿ ಆದಮೇಲೆ ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ, ಗೋಡಂಬಿ ಹಾಗೆ ದ್ರಾಕ್ಷಿ ಇದನ್ನೆಲ್ಲ ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ ಅಂದರೆ ಫ್ರೈ ಮಾಡ್ಕೊಳ್ತೀನಿ ತುಪ್ಪದಲ್ಲಿ. ಸೈಡಲ್ಲಿ ಅದು ಕೂಡ ಕುದೀತಾ ಇದೆ. ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಗಸಗಸೆ ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಸೊ ಈಗ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಈಗ ಇದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುಕ್ ಆಗಬೇಕು. ಈಗ ನಾಲ್ಕರಿಂದ ಐದು ಏಲಕ್ಕಿನ ಜಜ್ಜಿಬಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಒಂದು ಎಷ್ಟು ನಿಮಿಷ ಅಂದರೆ ಒಂದು ಐ ಹದಿನೈದೇ ನಿಮಿಷದಲ್ಲಿ ಆಗುತ್ತೆ. ಒಂದು ಕಪ್ಪಷ್ಟು ಸಕ್ಕರೆ, ಸಕ್ಕರೆನ ನಾನು ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಯಾಕಂದರೆ ಸಾಬುದಾನ ನಾವು ನೆನೆಸಿರಲಿಲ್ಲ, ಡೈರೆಕ್ಟ್ ಸಾಬುದಾನ ಕುದಿಲಿಕ್ಕೆ ಟೈಮ್ ಬೇಕಾಗುತ್ತೆ ಒಂದು ಐದು ಹತ್ತು ನಿಮಿಷ. ಹಾಗಾಗಿ ಸಕ್ಕರೆನ ಲಾಸ್ಟಲ್ಲಿ ಹಾಕ್ಕೊಂಡ್ರು ಓಕೆ. ಈಗ ಒಂದು ಕಪ್ಪಷ್ಟು ಹಾಲು ಕೂಡ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಯಾವ ಕಪ್ಪಲ್ಲಿ ತೊಗೊಂಡಿದ್ದೀನಲ್ಲ ಅದೇ ಕಪ್ಪಲ್ಲಿ ಹಾಲು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಈಗ ನೀವು ಕೇಳ್ಬೋದು, ಬರೀ ಹಾಲಲ್ಲೇ ಮಾಡ್ಬೋದು ಅಂತ. ಹಾಲಲ್ಲಿ ಮಾಡ್ಬೋದಾದರೆ ಹಾಲಲ್ಲಿ ನೆಕ್ಸ್ಟ್ ನಾನು ಈ ನವರಾತ್ರಿಯ ಒಂಬತ್ತು ದಿನದಲ್ಲಿ ಬೇರೆ ಬೇರೆ ರೀತಿಯ ಸಿಹಿ ತಿನಿಸನ್ನು ಮಾಡಬೇಕಾಗತ್ತೆ. ಹಾಗಾಗಿ ನೆಕ್ಸ್ಟ್ ನಾನು ತೋರಿಸ್ತೀನಿ ಬರೀ ಹಾಲಲ್ಲೇ ಮಾಡೋದು, ಅದು ಯಾವ ದಿನ ಅಂತ ನಿಮಗೆ ಹೇಳ್ತೀನಿ. ಹಾಗಾಗಿ ಇವತ್ತು ನಾನು ಹಾಲನ್ನು ಜಾಸ್ತಿ ಉಪಯೋಗಿಸಿಲ್ಲ, ಕೇವಲ ಸಕ್ಕರೆ ಇಂಪಾರ್ಟೆಂಟ್ ಇವತ್ತಿನ ರೆಸಿಪಿಗೆ. ಹಾಗಾಗಿ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆಯಿಂದ ಮಾಡಿದ ಈ ಸಿಹಿ ತಿನಿಸು ಬಿಳಿ ತಿಂಡಿ ಅಥವಾ ಸ್ವೀಟ್ ನೈವೇದ್ಯಕ್ಕೆ ತುಂಬಾ ಶ್ರೇಷ್ಠ ಬ್ರಹ್ಮಚಾರಿಣಿ ದೇವಿಗೆ. ಹಾಗೆ ಹಸಿರು ಕಲರ್ ತಾಯಿಗೆ ತುಂಬಾ ಶ್ರೇಷ್ಠವಾದದ್ದು. ಪ್ರಸಾದದಲ್ಲಿ ವೈಟ್ ಅಂದರೆ ಬಿಳಿ ಸಿಹಿ ತಿನಿಸನ್ನು ಮಾಡಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಶುಕ್ರವಾರದಂದು ಬ್ರಹ್ಮಚಾರಿಣಿಯ ಪೂಜೆ ಮಾಡಿ ನೀವು ಈ ರೀತಿ ಪ್ರಸಾದ ನೈವೇದ್ಯಕ್ಕೆ ಇಟ್ಟು ಕೊಡಿ, ತುಂಬಾ ಖುಷಿ ಪಡ್ತಾಳೆ ತಾಯಿ, ನೀವು ಕೂಡ ಖುಷಿಯಾಗಿ ಇರ್ತೀರ ಅಂತ ಹೇಳ್ತಾ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಮತ್ತು ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಈ ರೀತಿ ಮಾಡಿ ಸ್ವಲ್ಪ ಲಾಸ್ಟಲ್ಲಿ ತುಪ್ಪ ಹಾಕಿಬಿಟ್ಟು ತಾಯಿ ಬ್ರಹ್ಮಚಾರಿಣಿಗೆ ನೀವು ಕೂಡ ನೈವೇದ್ಯ ಕೊಟ್ಟು ನೀವು ತಿಂದು ಖುಷಿ ಖುಷಿಯಾಗಿ ಆರೋಗ್ಯಕರವಾಗಿರಿ. ಮತ್ತು ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.